ಅಲ್ಲಿ ಮೇಲಿದ್ದಾರೆ. ಹಾಂ, ಮೇಲೆ. ಪತ್ರಿಕಾಳಿ ಟೆನ್ ಟ್ವೆಲ್ ಇಯರ್ಸ್ ಬ್ಯಾಕ್ ನಾನು ನೋಡಿದ್ದು. ಹಾಂ, ಕನ್ನಡ ಬರೋದು. ಬನ್ನಿ ತಮ್ಮ, ಬನ್ನಿ.
ಸಾರ್ವಜನಿಕರಿಗೆ ಹತ್ತುವರೆಯಿಂದ ಹನ್ನೊಂದುವರೆವರೆಗೂ ಅವಕಾಶ ಇದೆ ಭೇಟಿ ಮಾಡಿ.
ಬಂದಿರೋದ್ರಿಂದ ಇಲ್ಲ, ಆ್ಯಕ್ಚುಲಿ ಮಧ್ಯಾಹ್ನ ಮೇಲೆ ಭಿಕ್ಷೆ ಟೈಮಲ್ಲಿ
ಜೈ ಜೈ ಗುರು ಮಹಾರಾಜ್ ಕಿ ಜೈ. ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶ್ ಕಿ ಜೈ. ವಿದ್ಯಾಧೀಶ ತೀರ್ಥ ಸ್ವಾಮಿ ಗುರು ಮಹಾರಾಜ್ ಕಿ ಜೈ. ಜೈ ಜೈ ಗುರು ಮಹಾರಾಜ್ ಕಿ ಜೈ.
ಮುಟ್ಟಂಗಿಲ್ಲಲ್ಲ, ಹಾಗೆ ಇಟ್ಕೊಳ್ಳಿ.
ಇಲ್ಲ ಇಲ್ಲ, ಬನ್ನಿ ಬನ್ನಿ.
पुष्पिणीः बृहस्पति प्रसूतास्तानुसः।
Sitting M P
Y
second time ನಾಲ್ಕನೇ ಬಾರಿ.
ಹಂಗೇನು ಮಾವ ರಾಜ್ಯಾಧ್ಯಕ್ಷ
ಹಾಂ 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 ಹಾಂ
ಸರಿ, ಚೇಂಜ್ ಬರಲ್ಲ ಸರ್. ಹಾಂ,
ದೊಡ್ಡ ಗುರುಗಳನ್ನು ನೋಡಿದ್ವಿ, ನಿಮ್ಮ ನೋಡುವಂತ ಭಾಗ್ಯ ನಮಗೆ
ಹೌದು,
ಸ್ವಾಮಿಗೆ ಪರಿಚಯ ಇಲ್ಲ ಅಷ್ಟೇ.
ಇವತ್ತು.
yadiyurappa
ತಮ್ಮ ತಂದೆಯವರು ಕೂಡ ಭೇಟಿಯಾಗಿ ಇಲ್ಲೇ ಭೇಟಿಯಾಗಿದ್ರು.
ಹಂಗಾಚ
ವೈ ವೈ ಹಂಗ ನಿಮ್ಮದು ಇದೇ ಕ್ಷೇತ್ರ shivamogga.
Shivamogga
ಸರಿ ಸರಿ ಸರಿ. ಎಷ್ಟು ವರ್ಷ?
ಇದೇ ಕ್ಷೇತ್ರ, ಇವರೇ ಬೀಗರು.
ಸರಿ ಸರಿ, ಆಯ್ತು.
ನಮಗೆ ಏನು ಆಶೀರ್ವಾದ ಮಾಡ್ಬೇಕಂತ ಹೇಳಿದ್ರೆ, ಇಡೀ ಜಿಲ್ಲೆಗೆ ಒಳ್ಳೇದಾಗಬೇಕಂದ್ರೆ ಮುಂದೆ ಮೋದಿಯವರು ಬಂದು ಇಲ್ಲೊಂದು ಮಂತ್ರಿ ಸ್ಥಾನ ಮಂತ್ರಿ ಸ್ಥಾನ
ಹಾಂ,
ಮಸ್ತ್ ಕಾಮ್ ಕೆಲ ಸ್ವಾಮಿ, ಮಸ್ತ್ ಕಾಮ ಜಿಲ್ಲೆ
ಸಿಕ್ಕು ನಮ್ಮ ಜಿಲ್ಲೆಯ ಜನಕ್ಕೊಂದು ಒಳ್ಳೇದಾಗುವಂಗೆ ಆಶೀರ್ವಾದ ಮಾಡಬೇಕು.
ಇಲ್ಲ, ನಿಮ್ಮ ಬಸ್ ಸ್ಟ್ಯಾಂಡ್ ಎಲ್ಲ ನೋಡಿದ್ವಿ ನಾವು ತುಂಬ.
ಏರ್ಪೋರ್ಟ್ जावं ಪೂರಾ ಹೈವೇ ಇಂಪ್ರೂವ್ जावं ಮಸ್ತ್ ಕಾಮ್ ಕೆಲ ಸ್ವಾಮಿ.
ಹಾಂ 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 ಹಾಂ
ಮೊನ್ನೆ
ಸ್ವಾಮಿ
ಫಸ್ಟ್ ಕೈ. ಹಾಂ
ರೈಲ್ವೆ ಸಿಕ್ಕಾಪಟ್ಟೆ ಸುಧಾರಿಸಲ್ಲ shivamogga
ಹಾಂ.
ಬೈಂದೂರು ಕ್ಷೇತ್ರ.
ಆದರೆ ಇಲ್ಲಿನವರು ಹರಿಹರಕ್ಕೆ ಹೋಗ್ಬೇಕಾ ಜಂಕ್ಷನ್ ಇದೆ?
ನಮ್ಮಲ್ಲಿ
ಬೀರೂರು ದುಕಾನ್ ತಶಿ ಬೆಂಗಳೂರು
ಈ ಖಾಲಿ ಕೊಂಟೆ ಇಲ್ಲ ಹರಿಹರ ಜಂಕ್ಷನ್ಗೆ.
ಹೌದು, ಹರಿಹರ ಮಾರಿ ಬಾಂಬೆ ಟಚ್
ಹಾಂ, shivamogga ನಾವೇ.
Shivamogga ಬ್ಯಾಂಗ್ಳೂರು
ಏನು ಏನು
ಅಲ್ಲ, ರೈಲು ಈಗ
ಬಾಂಬೆ ಹೋಗ್ಬೇಕಾದ್ರೆ shivamogga ದಲ್ಲಿ ಹರಿಹರ
ಈಗ Shivamogga Ranebennur spending four thousand crores
Ranebennur ಜಾತ sir.
ಹಾಂ ಹಾಂ.
new railway route ಆಗ್ತಾ ಇದೆ.
ನಿನ್ನೆ ಯಾರೋ ಒಬ್ಬರು ಮುಂಬೈ ಹೋಗ್ಬೇಕಂತ ನೀವು ಭೇಟಿ ಮಾಡ್ಲಿಕ್ಕೆ ಬಂದರು.
ಹೌದು, ಮುಂಬೈ
ಆಮೇಲೆ ಎಲ್ಲಿ ಹೋಗ್ಬೇಕಂತ ಹೇಳಿದ್ರು, ಇಲ್ಲ ಹರಿಹರಕ್ಕೆ ಹೋಗಬೇಕು ಅಂತ ಹೇಳಿದ್ರು ಟ್ರೈನಿಗೆ.
ಟ್ರೈನ್ ಟ್ರೈನ್ ಹೋದ್ರೆ ಹರಿ ಹರಿಹರ
Shivamogga ಇಷ್ಟು ದೊಡ್ಡಿರುವ ಹರಿಹರ ಯಾಕೆ ಅಂತ ನಮ್ಗೆ ಗೊತ್ತಾಗಿಲ್ಲ.
ಈಗ ಇವ್ರ ಕಡೆಯಿಂದ ನಾಲ್ಕು ಸಾವಿರ ಕೋಟಿ ಒಳಗಡೆ ಹರಿಹರದಿಂದ ಇಲ್ಲಿ shivamogga ದಿಂದ ರಾಣೆಬೆನ್ನೂರಿಗೆ ಟಚ್ ಆಗುತ್ತೆ ರೈಲ್ವೆ.
ಹಾಂ, ರಾಣೆಬೆನ್ನೂರಿನಿಂದ
ಹೊಸ ಲೈನ್ ಆಗ್ತಾ ಇದೆ,
ಈ ಈ
ಆಮೇಲೆ
ಅಲ್ಲಿಂದ ಬಾಂಬೆ
ಮಲೆನಾಡಿಗೂ ನಾರ್ತ್ ಕರ್ನಾಟಕಕ್ಕೂ ಲಿಂಕ್ ಇಲ್ಲ, ಆ ಲಿಂಕಿಂಗ್ ವರ್ಕ್ ಆಗ್ತಾ ಇದೆ.
ಆಗ್ತಾ ಇದೆ.
ಅದು ಡಬಲ್.
ಅದಾಯಿತು ಅಂದರೆ ನೀರ ಟೆನ್ ಕಂಟ್ರಿ ಸ್ಟೇಟ್ಸ್ಗೆ ಲಿಂಕ್ ಲಿಂಕೇಜ್ ಆಗುತ್ತೆ.
ಡೈರೆಕ್ಟ್ ಎಲ್ಲ
ಮುಂಬೈ, ಗುಜರಾತ್, ರಾಜಸ್ಥಾನ್ ಎಲ್ಲದಕ್ಕೂ ಲಿಂಕ್ ಆಗುತ್ತೆ.
ಹಾಂ
ಇಡೀ ಭಾರತಕ್ಕೆ ನಮಗೊಂದು ಆಕ್ಸೆಂಟ್ shivamogga.
ಹಾಂ ಹಾಂ. ನಮ್ಮ ಇಲ್ಲೂ ಕೂಡ ಇಲ್ಲಿ ಹುಬ್ಬಳ್ಳಿಗೂ ಕುಮಟಾಗೂ ಅಲ್ಲಿ ನಡುವೆ ಇದಿಲ್ಲ.
ಎಸ್, ಅಲ್ಲಿ ನಮಗೆ ವೆಸ್ಟರ್ನ್ ಘಾಟ್ ಬರ್ತಾ ಇರೋದ್ರಿಂದ, ಫಾರೆಸ್ಟ್ ಇಶ್ಯೂಸ್ ಇರೋದ್ರಿಂದ ತಾಳುಗುಪ್ಪದಿಂದ ಸಿರ್ಸಿವರೆಗೂ ಕ್ಲಿಯರ್ ಆಗಿ ಆಗ್ತಾ ಇದೆ. ಈಗ ಸಿರ್ಸಿ ಟು ಹುಬ್ಳಿ ಲಿಂಕ್ ಮಾಡಲಿಕ್ಕೆ ಸ್ವಲ್ಪ ಇದು ನೆಕ್ಸ್ಟ್ ಫೈವ್ ಇಯರ್ಸಲ್ಲಿ ನಾನು ಮಾಡ ಗಮನ ಕೊಡ್ತೀನಿ.
ಹಾಂ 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 ಅಂದರೆ ಇಲ್ಲ ಇಲ್ಲ, ಹಾಗೇನಿಲ್ಲ.
ನಿಮ್ಮ ಆಶೀರ್ವಾದ ಈ ಸತಿ ನನಗೆ ಹಾರೈಸಿ ನಾನು
ಬೈಂದೂರು ಹಾಗೆ ಅಂತ, ಬೈಂದೂರು ಕ್ಷೇತ್ರ.
ಉಡು ಉಡುಪಿ ಡಿಸ್ಟ್ರಿಕ್ಟ್ ಬೈಂದೂರು ಕೂಡ ನಮ್ಮ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಗೆ ಬರುತ್ತೆ.
ಬೈಂದೂರು ಓಕೆ ಓಕೆ. ಅಂದರೆ ನಿಮ್ಮದು ಮೇನ್ ಅಂದರೆ ಇದೆ ಎಲ್ಲ ರೈಲ್ವೆ ಇದು ಎಲ್ಲ ನೀವೇ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಎಲ್ಲ.
ಸ್ವಲ್ಪ ಗಮನ ಕೊಡ್ತಾ ಇದ್ದೀನಿ.
ಹಾಂ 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 ಏರ್ಪೋರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಈಗ?
ಮಸ್ತ್ ಹೆಂಗೆ ಸ್ವಾಮಿ, ಮಸ್ತ್ ಕಾನ್ಸಂಟ್ರೇಟ್.
One year
one year ಆಯ್ತು. ಹಾಂ ಹಾಂ ಹಾಂ
ಲಾಸ್ಟ್ ಇಯರ್ ಮೋ yadiyurappa ನವರು ಹುಟ್ಟಿದಬ್ಬ ಬರ್ತ್ಡೇಗಳಿಗೆ ಫೆಬ್ರವರಿ ಟ್ವೆಂಟಿ ಸೆವೆಂತಿಗೆ ಮೋದಿಜಿಯವರೇ ಬಂದು ಅದು ಇನಾಗ್ರೇಟ್ ಮಾಡಿ.
ಹಾಂ ಹಾಂ. ಇವತ್ತು ಒಂದು ಕೆಲಸ ಇತ್ತು ನಮಗೆ. ನಿಮ್ಮ ಇಲ್ಲಿ shivamogga airport ಇರೋದ್ರಿಂದ ಅವನು ಬಂದ, ಇಲ್ಲಾಂದ್ರೆ ಬರೋದೇ ಇರಲಿಲ್ಲ.
ಡೆಲ್ಲಿಯಿಂದ ಡೆಲ್ಲಿಯಿಂದ
ಡೆಲ್ಲಿಯಿಂದ.
ಎಸ್,
ಅವನು ಡೆಲ್ಲಿಯಿಂದ ಬರಬೇಕು ಅವನು.
ಹೌದು, ಏರ್ಪೋರ್ಟ್ ಇಲ್ಲ ಅಂದ್ರೆ ಬರಲ್ಲ,
ಏರ್ಪೋರ್ಟ್ ಇಲ್ಲ ಅಂದರೆ ಬರಲ್ಲ. ಆಮೇಲೆ ಹೇಳಿದ್ವಿ shivamogga airport ಇದೆ ನೋಡಿ ಅಂತ. ಇದೆ ಅಂತ ಹೇಳಿದ್ರು. ಹಾಂ ಬನ್ನಿ ಅಂತ ಹೇಳ್ಬಿಟ್ಟೆವು. ಏರ್ಪೋರ್ಟ್ ಇಲ್ಲದೇ ಇದ್ದರೆ ಮತ್ತೆ ನಮಗೆ ಮತ್ತೆ
ಬರ್ತೀವಿ.
ಎರಡು ದಿವಸ ಲೇಟ್.
ಎರಡು ಮೂರು ದಿನ ಲೇಟ್ ಆಗ್ತಾ ಇತ್ತು. ಏರ್ಪೋರ್ಟ್ ಇರೋದ್ರಿಂದ ನಮಗೆ ಅನುಕೂಲ ಆಯಿತು.
ಅಣ್ಣ ತುಂಬ ಕೆಲಸ ಮಾಡಿದ್ದಾರೆ ಏರ್ಪೋರ್ಟಿಗೆ.
<laughs> ಅದರದ್ದೇ ಪರಿಣಾಮ.
ಹೌದು ಹೌದು ಹೌದು.
ಹಾಂ, ಆ ಪರಿಣಾಮದಿಂದನೇ ನಮ್ಮ ಕೆಲಸ ಆಯಿತು.
ಒಬ್ಬ ಒಬ್ಬ ಎಂ ಪಿ ಇಷ್ಟು ಕೆಲಸ ಮಾಡೇ ಇಲ್ಲ ಎಲ್ಲಿ ಇಡೀ ಸ್ಟೇಟಲ್ಲಿ.
ಅಲ್ಲ, ಇಷ್ಟು ಕೆಲಸ ಮಾಡ್ಬೋದು ಅಂತ ಗೊತ್ತಾಗಿದ್ದು ಇವರ
It's a India
Number
inauguration.
India number one India number one two number one M P.
number two number two
ಮತ್ತೆ ಏನೇನು ಇಲ್ಲಿ ಬದಲಾವಣೆಗೆ ಅವಕಾಶ ಮತ್ತೆ ಅಭಿವೃದ್ಧಿಗೆ ಅವಕಾಶ?
ಎಜುಕೇಷನ್ ಫೀಲ್ಡಲ್ಲಿ ಸಾಕಷ್ಟು ಆಗಿದೆ.
ಇನ್ನು ತುಂಬ ಇದು ಹಾಸ್ಪಿಟಲ್ ಆಗಿದೆ ಎಜುಕೇಶನ್.
ಹಾಸ್ಪಿಟಲ್ಸ್ ಇರ್ಬೋದು, medical college, agriculture, horticulture, veterinary, Ayurvedic, ಇಷ್ಟೆಲ್ಲ ಕಾಲೇಜಸ್ ಕಮ್ ಯೂನಿವರ್ಸಿಟೀಸ್ ಕೂಡ.
ಹಾಂ ಹಾಂ ಹಾಂ. ಅದೆಲ್ಲ ನಿಮ್ಮ ಕಾಲದಲ್ಲೇ ಅಭಿವೃದ್ಧಿ.
ನಮ್ಮ ನಮ್ಮ ಫಾದರ್ ಸಿ ಎಂ ಇದ್ದಾಗ, ಫಾದರ್ ಸಿ ಎಂ ಪ್ಲಸ್ ನಾನು ಸೆಂಟ್ರಲ್ನಿಂದ ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದಿದ್ದೀನಿ ಸೌತ್ ಇಂಡಿಯಾದ್ದು, ಕೇಂದ್ರೀಯ ವಿದ್ಯಾಲಯ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದಿದ್ದೀನಿ.
ಹಾಂ ಹಾಂ ಹಾಂ. ಓಕೆ, ಅಂದರೆ C B S C board ಎಲ್ಲ ಮೊದಲಿಗೆ ಇರಲಿಲ್ಲ.
ಹೌದು, ಸೆಂಟ್ರಲ್ ಸೆಂಟ್ರಲ್ ಮೊದಲಿದ್ದು Rapid Action Force for South ಇಂಡಿಯಾಕ್ಕೆ centre bhadravathi ಗೆ ಹಾಕಿದೆ.
ಹಾಂ ಹಾಂ ಹಾಂ. ಯಾ ಅದು ಯಾಕೆ ಬೇಕಾಗತ್ತೆ ರ್ಯಾಪಿಡ್ action?
ಅದು in the time of come communal issues, flood disaster ಸಂದರ್ಭದಲ್ಲಿ, ನ್ಯಾಚುರಲ್ ಕಮ್ಯುನಿಟೀಸ್ ಬೇಕಾಗುತ್ತೆ.
ಹಾಂ, natural ಕ್ಯಾಲಮಿಟೀಸ್ ಏನಾದರೆ ಆದರೆ ಆಗ ಅವರೆಲ್ಲ ಬೇಕಾ? ಅದಕ್ಕೆ ನೀವೀಗ bhadravathi
bhadravathi ಗೆ ಅಮಿತ್ ಶಾಜಿನೇ ಬಂದಿದ್ರು ಇನಾಗ್ರೇಷನ್ ಮಾಡೋದಕ್ಕೆ.
ನಮ್ಮ ಈ
ಜೋನಸ್ ಕುಟುಂಬ ಜವಾಬ್ದಾರಿ
ನಮ್ಮ bhadravathi ಯಲ್ಲಿ ಅದು ಉಕ್ಕಿನ ಕಾರ್ಖಾನೆ ಇತ್ತು, ಮಿಲ್ ಇತ್ತು, ಅದ ರಿವ್ಯಾಂಪ್ ಎಲ್ಲ ಮಾಡೋದಿದೆಯಾ?
ಪ್ರಯತ್ನ ಮಾಡ್ತಾ ಇದ್ದೀನಿ, ಆದರೆ ಅದು ರಿವ್ಯಾಂಪ್ ನ್ಯೂ ಸ್ಟಾ ಸ್ಟಾ ಇದೇ ಮಾಡಬೇಕು, ಹೊಸ ಪ್ಲಾಂಟೇ ಹಾಕಬೇಕಾಗತ್ತೆ, ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ.
ಹಾಂ, ಏನಾಯ್ತು ಅದು? ಹಾಂ ಹಾಂ ಹಾಂ
ನೋಡಿ, ಆಫ್ಟರ್ this ಈಗ ಸದ್ಯಕ್ಕೆ ಕ್ಲೋಸರ್ ಡಿಸಿಷನ್ ತೆಗೆದುಕೊಂಡ್ರು ಕೂಡ from last two three years
ಹಾಂ ಹಾಂ. ಅಂದರೆ ನಮ್ಮ ಗುರುಗಳಿದ್ದಾಗ ನಮ್ಮ ಗುರುಗಳಲ್ಲಿ ಮಠವನ್ನು ನಿರ್ಮಾಣ ಮಾಡಿದ್ರು.
ಹ್ಞೂ
ಆಗ ಜನರಿದ್ದರು. ಯಾಕಂದರೆ ಆಗ ಇಂಡಸ್ಟ್ರಿ ಇತ್ತು, ಆ ಯಾವುದೋ ಒಂದು paper mill ಇತ್ತು Bhadravati
M paper M P M.
Sugar factory ಇತ್ತು, ಎಲ್ಲದೂ ಕ್ಲೋಸ್ ಆಗಿದೆ.
ಅದು ಆಮೇಲೆ ಜನರು ಕಡಿಮೆ ಆಗ್ತಾ ಆಮೇಲೆ ಯಾಕೆ ಯಾಕೆ ಅಂದರೆ ಅದಕ್ಕೆ ಕಾರಣ ಇದೆ ಮಿಲ್ನಲ್ಲಿ ಅದೆಲ್ಲ. ಇಲ್ಲಾಂದ್ರೆ ನಮ್ಮೂರಲ್ಲಿ ತುಂಬ ಜನ ಆ, ಉದ್ಯೋಗಕ್ಕಾಗಿ
ನಮ್ಮದು ಒಂದು ನೂರು ಚಿಲ್ಲರೆ ಫ್ಯಾಮಿಲಿ, ಈಗ ಇಪ್ಪತ್ತೊಂಬತ್ತು ಮನೆಗಳಿದ್ದಾವೆ.
ಎಲ್ಲಿ bhadravathi.
ಭದ್ರಾ.
ಈಗ ನಾವು bhadravathi ಗೆ ಹೋಗ್ತಾ ಇರ್ತೇವೆ, ತಿರುಪತಿಯಿಂದ ನಾವು bhadravathi ಗೆ ಬರ್ತೇವೆ,
ಕಡದಕಟ್ಟೆಯಲ್ಲೊಂದು ಮಠ ಇದೆ.
ಶಾಖಾ ಮಠ ಇದೆ. ಹಾ, ಆಗ ನಮ್ಮ ಗುರುಗಳು ಹಾ ಇಲ್ಲಿ ನಮ್ಮವರಿದ್ದಾರೆ, ಅನೇಕ ಕುಟುಂಬದವರಿದ್ದಾರೆ, ಒಂದು ಮಠ ಬೇಕಂತ ಮಠ ನಿರ್ಮಾಣ ಮಾಡಿದ್ರು.
ಆ ಫ್ಲೈಓವರ್ ಕೆಳಗಡೆ.
ಆಮೇಲೆ ಕ- ಕಾಲ ಕಾಲಕ್ಕೆ ಇದೆಲ್ಲ ಇಂಡಸ್ಟ್ರಿ ಎಲ್ಲ ಇದಾಯಿತು. ಅಂದ್ರೆ ಜನರು ವೃತ್ತ ಏನು ವೃತ್ತಿಯನ್ನು ಆರಿಸಿನೇ ಇಲ್ಲಿ ಬಂದಿದ್ದು bhadravathi. ಆಮೇಲೆ ವೃತ್ತಿಯಲ್ಲಿ ಅವ್ರಿಗೆ ಅನುಕೂಲ ಇಲ್ಲದೆ ಇರುವಂತ ಅವರು ಹಾ ಬೇರೆ ಕಡೆಯಲ್ಲಿ ಶಿಫ್ಟ್ ಆದ್ರು.
ಸ್ವಲ್ಪ ಬೇರೆ
ಆಮೇಲೆ ಇಲ್ಲಿ ಜನ ಎಲ್ಲ ಅದೇ ನೂರ್ ಮೇಲೆ ಇತ್ತು, ಈಗ ಇಪ್ಪತ್ತು ಇಪ್ಪತ್ತ ಮೂವತ್ತರ ಒಳಗಡೆನೆ ಕುಟುಂಬ ಎಲ್ಲರೂ ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಅಂತ. ಇದೀಗ ಅದ್ ಏನು ನಿಮ್ಗೆ ಬ್ಯಾಂಗ್ಳೂರ್ ನಂತರ shivamogga ತುಮ್ಕ ಹೈವೇ.
ಹೈವೇ ಫಿನಿಶಿಂಗ್ ಸ್ಟೇಜಲ್ಲಿ ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಫಿನಿಶ್ ಆಗುತ್ತೆ.
ಹಾ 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 ಹಾ
ಪೂರಾ ನಮೂನೆ ಹೈವೇ ಎಲ್ಲ, ನ್ಯಾಷನಲ್ ಹೈವೇ airport ಎಲ್ಲ ಪೂರಾ ಟ್ರೈನ್ ಪೂರಾ ಪೂರಾ ಕನೆಕ್ಟಿವಿಟಿ ಆಗಿದೆ shivamogga.
ಸ್ಟೇಟ್ ಹೈವೇ, ಏರ್ಪೋರ್ಟ್, ರೈಲ್ವೆ. ಹಾ ಹಾ
ಒಂದೇ ಬರತ್ತೆ ಅಂತ
ಆಗ್ಬೇಕು ಆಗ್ಬೇಕು.
ಹಾ ಹಾ ಯಾವುದು ಬ್ಯಾಂಗ್ಳೂರ shivamogga ಹೈವೇ.
shivamogga
ಹಾ
ಅಲ್ಲ, ರೈಲ್ವೆ ಫ್ಲೈಓವರ್ ಕಾಲಕ್ಕೆ ಉದ್ಘಾಟನೆ ಚಾರ್ ತಾಸು ಫ್ಲೈಓವರ್
ಹಾ ಗೊತ್ತಾಯ್ತಾ?
ಫ್ಲೈಓವರ್ ಫ್ಲೈಓವರ್ ಇಲ್ಲಿದ್ರೆ ನಮಗೆ ಮನೆಗೆ ಹೋಗಾಕ ದಿವಸಕ್ಕೆ ಐದು ಸಲ ಅರ್ಧ ಮುಕ್ಕಾಲು ಗಂಟೆ ಕಾಯಬೇಕಿತ್ತು.
ರೈಲ್ವೆ ಬ್ರಿಡ್ಜ್
ಅದನ್ನು ತಪ್ಪಿಸಿದ್ದಾರೆ. ಅಂದರೆ ನಾಲ್ಕೈದು ಕಡೆ ಮಾಡಿದ್ದಾರೆ.
ನಿಮ್ದು ಯಮ ಇದೆ ಅಲ್ಲ, ಓಡಿಸ್ತಾರೆ.
ಅಲ್ಲಿ shivamogga ಕನೆಕ್ಟ್ ಜಾವचे ಪೂರಾ ರೋಡ್ ನ್ಯಾಷನಲ್ ಹೈವೇ जावन ಕನ್ವರ್ಟ್ केला सर.
ಹಾ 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 ಜಾವ್ ಜಾವ್
ಟೂರಿಸಮ್.
ಅಂತ ಹಂಗ shivamogga लागत की ಶಿಕಾರಿಪುರ ಅಷ್ಟೇ.
ಶಿಕಾರ ಶಿಕಾರಿಪುರ ಇಡೀ shivamogga ಜಿಲ್ಲೆ ಅಲ್ಲದೆ ಬೈಂದೂರು ಸದಾಶಿವನಗರ ಕಾನ್ಸ್ಟಿಟ್ಯೂನ್ಸಿ ಇದೆ.
ಹ್ಮ್
ಏಟ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ
म्हळ्यार ಬೈಂದೂರು म्हळ्यार सकल गेलाय, agumbe सकल.
ಹ್ಞೂ
ಉಡುಪಿ ಡಿಸ್ಟಿಕಾचे एक कॉन्स्टिट्युएन्सी, एक एम एल ए कॉन्स्टिट्युएन्सी हांकां
ಬಾರ್ಡರ್ ಆಫ್
ಹಾ, ಇವತ್ತೆಲ್ಲೇ ನಿಮ್ಗೆ ಇಲ್ಲಿಂದ ಮತ್ತೆ ಮುಂದಿನ ಕಾರ್ಯಕ್ರಮ ಇವತ್ತು.
ಇದು ಪೂರ್ತಿ shivamoggaದಲ್ಲೇ ಸಂಜೆವರೆಗೂ ಕಾರ್ಯಕ್ರಮ.
ಹಾ ಹಾ ಸಂಜೆ ತನಕ ಕಾರ್ಯಕ್ರಮ.
ರುದ್ರೇಗೌಡ ಅಂತ ಹೇಳಿ M L C seventy five years ಆಯಿತು.
M L M L C
ಹಾ ಹಾ ಹಾ
ಸೊ ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ ಅವರು.
ಇಂಡಸ್ಟ್ರಿಯಲಿಸ್ಟ್ आणि एम एल सी.
ಓಕೆ,
ಸೊ ಅಲ್ಲೆಲ್ಲ ಬರುತ್ತೆ, ಪ್ರೋಗ್ರಾಮ್ಸ್ ಇದೆ, ಸ್ಪೀಕರ್ಸ್ ಎಲ್ಲ ಬರ್ತಾರೆ.
ಹಾ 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 ಅಲ್ಲೆಲ್ಲಿ ಅವ್ರದ್ದು.
ಅಲ್ಲೇ ಕಾರ್ಯಕ್ರಮ. ನಾನೇ ಗೌರವ ಅಧ್ಯಕ್ಷ.
ಓ ಆಯ್ತು ಆಯ್ತು, ಸರಿ ಸರಿ, ಆಯ್ತು ಆಯ್ತು, ಬರ್ರಿ.
ಹತ್ತುವರೆ ಉದ್ಘಾಟನೆ, ನಿಮ್ಮ ಆಶೀರ್ವಾದ ತಗೊಂಡು.
ಶ್ರೀ ಶ್ರೀ ಗೋಕರ್ಣ ಪರ್ತಗಾಳಿ ಮಠಾಧೀಶ್ ಕಿ.
ಹಾ,
ಕೂಡ.
ಬನ್ನಿ.
बोलो भारत माता की बोलो भारत माता की।
ಜೈ. ಜೈ.
ಒಳ್ಳೇದಾಗಲಿ. ತಂದೆಯವರು ಎಲ್ಲಿದ್ದಾರೆ ಈಗ?
ಮಧ್ಯಾಹ್ನ ಬರ್ತಾ ಇದ್ದಾರೆ, ಮಧ್ಯಾಹ್ನ shivamogga ಬರ್ತಾ ಇದ್ದಾರೆ, ಅದೇ ಕಾರ್ಯಕ್ರಮಕ್ಕೆ ಬರ್ತಾರೆ.
ಹಾ, ಎಲ್ಲಿ?
ಮತ್ತು ಸಂಜೆ ಮಂಡ್ಯ ಹೋಗ್ತಾರೆ.
ಹಾ ಹಾ ಈಗ ಎಲ್ಲಿದ್ದಾರೆ? ಬ್ಯಾಂಗ್ಳೂರ್ ಕಾರ್ಯಕ್ರಮಕ್ಕೆ.
ಬೆಂಗಳೂರಿನಲ್ಲಿ ಈಗ ಸ್ಟೇಟ್ ಎಕ್ಸಿಕ್ಯೂಟಿವ್ ಮೀಟಿಂಗ್ ಇದೆ, ಅದು ಇನಾಗ್ರೇಷನ್ ಮುಗಿಸ್ಕೊಂಡು ಮಧ್ಯಾಹ್ನ ಫ್ಲೈಟಿಗೆ ಹೊರಟು ಇಲ್ಲಿಗೆ ಬಂದು ಸಂಜೆ ರುದ್ರ ಮುಗಿಸ್ಕೊಂಡು ಮತ್ತೆ ಸಂಜೆ ಮಂಡ್ಯ ಹೋಗ್ತಾರೆ.
ಹಾ ಹಾ ಹಾ, ಇಲ್ಲಿ ಕಾರ್ಯಕ್ರಮ ಮುಗಿಸಿ ಮತ್ತೆ ಮಂಡ್ಯ,
ಮಂಡ್ಯಲ್ಲಿ S M Mysuru S M Krishna and ದೇವೇಗೌಡರ ಸನ್ಮಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ.
Mysuru. ಹಾ,
ಶ್ರೀ ಶ್ರೀ ಗೋಕರ್ಣ ಪರ್ತಗಾಳಿ ಮಠಾಧೀಶ್ ಕಿ।
ತುಂಬಾ ಕಾರ್ಯಕ್ರಮ ಇದೆ.
ಹಾಂ, ತುಂಬ ಸಮಾಜಮುಖಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಕಾಮತ್.
ಆಗ್ಲಿ ಆಗ್ಲಿ, ನಿಮ್ಮ ಕಾಲದಲ್ಲಿ shivamogga ಅಭಿವೃದ್ಧಿ ಆಗಲಿ, ದೇಶಕ್ಕೂ ಒಂದು
ಅಲ್ಲ, ಖಂಡಿತ
ಶ್ರೀ ಗೋಕರ್ಣ ಮಠಾಧೀಶ್ ಕಿ।
ಆಗ್ಲಿ, ಒಳ್ಳೇದಾಗ್ಲಿ.
ಬಿ ಜೆ ಪಿ ಸರ್ಕಾರ ಬಂದ ನಂತರ ನಮ್ಮ ಜಾತಿಯಲ್ಲಿ ಏಳು ಎಂಟು ಜನರಿಗೆ ಇಲ್ಲಿ ಬೇರೆ ಬೇರೆ ಹುದ್ದೆ.
ಹಾ ಹಾ
ಇವರಿಗೆ ರಾಜೇಶ್ ಕಾಮತ್ ನಮಗೆ
ಹಾ ಹಾ ಹಾ
ಯಾವ ಅಸ್ಪೃಶ್ಯತೆ
ಹೇಳು.
ಇಲ್ಲ
Jungle resort state board member ಇದ್ರು.
jungle resort ಮಳೆ ಹಜ್ಜೆ sakrebyle ಅಲಾಗಿ.
ಹಾ,
ಹಾ,
ಹಂಗೆಲ್ಲ ಆಶೀರ್ವಾದ, ಹಂಗೆಲ್ಲ ಆಶೀರ್ವಾದ.
ಇವರೇ ಇವರೆಲ್ಲ ಮಾಡಿದ್ದು ಡೈರೆಕ್ಟರ್.
ಹೇಗೆ ಬರೀ.